ಕೆ ಸಿ ವೇಣುಗೋಪಾಲ್ ಅವರು ಟ್ವೀಟ್ ಮಾಡಿದ ತಕ್ಷಣ ಹಸ್ತಕ್ಷೇಪ ಅನ್ಸ್ಲಿಲ್ಲ ಇವರಿಗೆ. ಬರೀ ಮುಸಲ್ಮಾನರು ಮನೆಗಳನ್ನ ಮುಟ್ಟಿರೋದಕ್ಕೆ ಕಾನೂನು ಬೇರೆ ಇವ್ರಿಗೆ, ಸಂವಿಧಾನ ಬೇರೆ, ಕಾನೂನು ಬೇರೆ. ಬಡವ್ರ ಮನೆ ನೀವು ಯಾವ ರೀತಿ ನಿರ್ದಾಕ್ಷಿಣ್ಯವಾಗಿ ಮಾನವೀಯತೆ ಇಲ್ಲದೆ ಯಾಕೆ ಕ್ರಮ ವಹಿಸಿದ್ದೀರಾ ಅಂತ ಕೇಳಿದ್ರೆ ಮೆಚ್ಕೋತಿದ್ದು. ಇಲ್ಲಿ ಬರೀ ಮುಸಲ್ಮಾನರು ಇನ್ನೂರು ಕುಟುಂಬ ಇದ್ದಾರೆ, ಅವ್ರು ಯಾರು ಮುಸಲ್ಮಾನರು, ಎಲ್ಲಿ ಅವರು, ಯಾವ ದೇಶದವರು, ಯಾವ ದೇಶದವರು ಅಂತಲೂ ನೋಡಿಲ್ವಲ್ಲ. ಕೆ ಸಿ ವೇಣುಗೋಪಾಲ್ ಅವರು ಪ್ರಶ್ನೆ ಮಾಡಿದಾಗ ಹಸ್ತಕ್ಷೇಪ ಆಗಲ್ಲ ಇವರಿಗೆ. ಏ ಹೇಳ್ಬೇಕಿತ್ತು, ಇದೇ ಸಿದ್ದರಾಮಯ್ಯನವ್ರ ಭಾಷೆಯಲ್ಲಿ ಹೇಳ್ಬೇಕಿತ್ತು, ನಮ್ಮ ರಾಜ್ಯದ ವಿಚಾರಕ್ಕೆ ಹಸ್ತಕ್ಷೇಪ ಮಾಡಂಗಿಲ್ಲ ಮಿಸ್ಟರ್ ಕೆ ಸಿ ವೇಣುಗೋಪಾಲ್ ಅಂತ ಹೇಳಿದರೆ ಆಗ ಮೆಚ್ಕೋಬೋದಿತ್ತಪ್ಪ, ಏನು ಗಡ್ಸಾಗಿ ಮಾತಾಡ್ತಾರೆ ಸನ್ಮಾನ್ಯ ಸಿದ್ದರಾಮಯ್ಯನವರು. D K Shivakumar strong leader, D K Shivakumar action man. ಜನಕ್ಕಿಲ್ಲ ಆವಾಜ್ ಬಿಡ್ತಾ ಇರ್ತಾರಲ್ಲ ನಮ್ಮ ಉದ್ಯಮಿ ಉದ್ಯಮಿದಾರರು ಅಥವಾ ನಾಗರಿಕರು ಮಾತಾಡಿದಾಗ, ಏ ಅಪಾರ್ಟ್ಮೆಂಟ್ ಅವ್ರು ಮಾತಾಡ್ರೆ, ಏ ಇಲ್ಲೆಲ್ಲ ಮಾತಾಡಂಗಿಲ್ಲ, ನಾವ್ ಹೇಳಿದ್ದೆ ಕಾನೂನ್, ನಮ್ಮನ್ನು ಪ್ರಶ್ನೆ ಮಾಡಂಗಿಲ್ಲ ನೀವು ಅಂತ. ಈಗ ಎಲ್ಲೋಗಿದೆ ನಿಮ್ಮ ಪರಾಕ್ರಮ? ಎಲ್ಲಿಲ್ಲ, ಅಡ್ರೆಸ್ಗೆ ಇಲ್ಲ. ಅದಕ್ಕೇನು ಸ್ವಾಭಿಮಾನ ಇಲ್ವಾ ನಿಮಗೆ? ಸ್ವಾಭಿಮಾನ ಇರ್ಬೇಕು ತಾನೆ, ಯಾರು ಮಾತಾಡ್ದಾಗ್ಲೂ ಸ್ವಾಭಿಮಾನ ಇರ್ಬೇಕು ತಾನೆ. ನಮ್ಮ ರಾಜ್ಯದಲ್ಲಿ ಜವಾಬ್ದಾರಿಯುತವಾಗಿ ನಿರ್ಧಾರ ತಗೊಂಡಿದ್ವಿ ಅಂದ್ರೆ ಇವ್ರು ಯಾರು ಜವಾಬ್ದಾರಿಯುತವಾಗಿ ತಗೊಂಡಿಲ್ಲ. ಬೇಜವಾಬ್ದಾರಿತನದಿಂದ, ಮಾನವೀಯತೆ ಇಲ್ಲದೆ, ಕಾನೂನೇ ಇಲ್ಲದೆ ಮನೆ ಬಂದಂತೆ ನಡ್ಕೊಳ್ತಿದೆ ಸರ್ಕಾರ ಅಂತ ಅರ್ಥನೇ ಅವ್ರ ಅರ್ಥ. ಅವ್ರ ಟ್ವೀಟಿನ್ ನೋಡಿ, ಟ್ವೀಟ್ ಓದ್ತೀನಿ ಬೇಕಾರೆ. ಕೆ ಸಿ ವೇಣುಗೋಪಾಲ್ ಏನು ಆಡಳಿತ ಮಾಡಿದ್ದಾರೆ ಇವರು? ಜವಾಬ್ದಾರಿ ಸ್ಥಾನದಲ್ಲಿದ್ದರೆ ಇವರು ಕೆ ಸಿ ವೇಣುಗೋಪಾಲ್ ಏನಾರು ಆಗಿದ್ರೆ ಸರ್ಕಾರದಲ್ಲಿ ಎಲ್ಲಾರು, ಆಡಳಿತದಲ್ಲಿ ಎಲ್ಲಾರು ಯಾವ ಥರ ಇದ್ರ? ಇರ್ಲಿಲ್ಲ ತಾನೆ. ಎಲ್ಲ ಮಾಧ್ಯಮದವ್ರಿಗೆ ಕೇಳ್ತಾ ಇದ್ದೀನಿ, ನಿಮ್ಗೆಲ್ಲಾರು ನೋಡಿದ್ರ ಅವ್ರು ಏನಾರು ಆಡಳಿತ ಯಾವ ಥರ ಮಾಡಿರೋದು? ಆಡಳಿತ ಮಾಡಿದಾರೆ ಮಾಡಿಲ್ದೇದವರೆಲ್ಲ ಮಾತಾಡಕ್ಕೆ ಶುರು ಮಾಡ್ಬಿಟ್ರೆ ಹಿಂಗೆ ಆಗೋದು. ಕೊಡಿ, ಆಯ್ತು, ಟ್ವೀಟ್ ಮಾಡಿದ್ದಾರೆ. ಹ್ಮ್ K C Venugopal M P spoke to Karnataka C M at Siddaramaiah and D C M at D K Shivakumar regarding the demolition of unauthorized construction in Kogilu village, Bengaluru, conveyed the A I C C's serious concern that such actions should have been undertaken with far greater caution, sensitivity and compassion, keeping the human impact at the center. They assured that they will personally engage with the affected families, put in place a appropriate mechanism for addressing grievances and ensure rehabilitation and relief for those impacted. ಇದು ಇವರು ಟ್ವೀಟ್. ಅಂದ್ರೆ ಇಲ್ಲಿ ಸರ್ಕಾರ ಯಾವ ರೀತಿ ಇದೆ ಅಂತ ಪಾಪ ವೇಣುಗೋಪಾಲ ಹೇಳ್ಬಿಟ್ಟಿದ್ದಾರೆ. ಇಲ್ಲಿ ಬರೀ ಇನ್ನೂರು ಕುಟುಂಬ ಕಾನೂನು ಉಲ್ಲಂಘನೆ ಮಾಡಿ ಅಲ್ಲಿ ಇಲ್ಲಿಗಲ್ ಆಗಿ ಮನೆಗಳು ಕಟ್ಕೊಂಡಿರುವಂಥದ್ದು. ಪಾಪ ಇಲ್ಲಿ ಕಾನೂನಾತ್ಮಕವಾಗಿ ಮನೆ ಕಟ್ತಿರೋರ್ಗೆ ಏನ್ ಕಾಟ ಕೊಡ್ತಿದ್ದಾರೆ ಇವರು? ಕಟ್ಟಿರೋ ಮನೆಗೆ ಕರೆಂಟು ನೀರು ಕೊಡ್ದೇನೆ ಈ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಸತ್ತೋಗಿತ್ತಾ? ಇಲ್ಲ, ಇಪ್ಪತ್ತೈದು ಲಕ್ಷ ಜನಕ್ಕೆ ಮನೆಗಳು ಕಟ್ತಾ ಸಮಸ್ಯೆ ಆಗಿ ಬಿ ಖಾತೆ ಎ ಖಾತೆ ಅನ್ಕೊಂಡು, ಬಿ ಖಾತೆ ಅನ್ನೋದು ಇಲ್ಲ, ಎ ಖಾತೆ ಅನ್ನೋದು ಇಲ್ಲ, ಯಾವ್ದಾದ್ರು ಬಿ ಎ ಅಂತ ಇದೆಯಾ, ಖಾತೆ ಅನ್ನೋದು ಇದೆ. ಇವತ್ತವರಿಗೆ ಕಿರುಕುಳ ಕೊಟ್ಟು, ಕಾಟ ಕೊಟ್ಟು, ಇವತ್ತೆಲ್ಲ ರೀತಿ ತೊಂದರೆಯನ್ನು ಕೊಟ್ಟು ಸಮಸ್ಯೆ ನಿರ್ಮಾಣ, ಸರ್ಕಾರ ಸಮಸ್ಯೆನ ಬಗೆಹರಿಸೋದು ನೋಡಿದ್ದೀನಿ. ಸರ್ಕಾರ ಸಮಸ್ಯೆ ನಿರ್ಮಾಣ ಮಾಡೋಂಥ ಏಕೈಕ ಸರ್ಕಾರ. ಇಪ್ಪತ್ತೈದು ಲಕ್ಷ ಕನಿಷ್ಠ ಹೇಳ್ತಾ ಇದ್ದೀನಿ, this is more than twenty five lakh families seriously affected. ಸಾಲ ತಗೊಂಡು ಸಮಸ್ಯೆಗೆ ಸಿಕ್ಕಾಕೊಂಡು ಇವತ್ತು ಕನ್ಸ್ಟ್ರಕ್ಷನ್ ವರ್ಕರ್ ವರ್ಕ್ ಇಲ್ದೇನೆ, ಕೆಲಸ ಇಲ್ದೇನೆ ಮನೆಗಳು ಕಟ್ತಿರೋದು ಸಂಕಷ್ಟದಲ್ಲಿ ಸಿಕ್ಕಾಕೊಂಡು ಕಷ್ಟದಲ್ಲಿದ್ದಾರೆ.
ನೋ ಉತ್ಪ್ರೇಕ್ಷೆ, ನೋ ಊಹಾಪೋಹ, ತಾಜಾ ಸುದ್ದಿ ನಿಖರ ಮಾಹಿತಿಗೆ ಬ್ರೌಸ್ ಮಾಡಿ Vijayavani dot net. Q R code scan ಮಾಡಿ, ಆಪ್ ಡೌನ್ಲೋಡ್ ಮಾಡಿಕೊಳ್ಳಿ.